ರಾಣಿ ಅವರು. ಚಪ್ಪಾಳೆ. ಅವರ ಸಾಧನೆಗೆ ನಮ್ಮ ಹೆಮ್ಮೆಯ ಚಪ್ಪಾಳೆಗಳನ್ನು ಸಲ್ಲಿಸುತ್ತಾ ಈ ಪ್ರಶಸ್ತಿಯನ್ನ ಪ್ರದಾನ ಮಾಡಿದಂತಹ ಎಲ್ಲ ಗಣ್ಯಮಾನ್ಯರಿಗೂ, ಪ್ರಶಸ್ತಿಯನ್ನ ಸ್ವೀಕರಿಸಿದ ಶ್ರೀಮತಿ ವೇದಾರಾಣಿಯವರಿಗೂ ಧನ್ಯವಾದಗಳು.
ಶ್ರೀಪೀಠದಿಂದ ಪ್ರತಿ ವರ್ಷ ವೀರರಾಣಿ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿಯನ್ನು ಪ್ರದಾನ ಮಾಡಲು ಶ್ರೀಪೀಠ ಒಪ್ಪಿದೆ. ಪ್ರಥಮವಾಗಿ ಈ ವರ್ಷದಿಂದ 2026ರಂದು ರಾಕ್ ಗಾರ್ಡನ್ ಮಾಲೀಕರಾದಂಥ ವೇದಾರಾಣಿ ಅವರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಿದ್ದಾರೆ.
ಪ್ರಶಸ್ತಿ ಪುರಸ್ಕೃತರಾದಂತಹ ವೀರರಾಣಿ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿಗೆ ಪ್ರಾಯೋಜಕರು
ಅಣ್ಣ, ಸ್ವಲ್ಪ ಹಿಂದೆ.
ಈ ವರ್ಷ ಮೊಟ್ಟ ಮೊದಲನೇ ಬಾರಿಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪ್ರಶಸ್ತಿಯನ್ನು ಕೊಡಮಾಡಲ್ಪಟ್ಟಿತ್ತು. ಏನು ಕೇಂದ್ರ ಸರ್ಕಾರ 200 ರೂಪಾಯಿ ಬೆಳ್ಳಿ ಕಾಯಿನ್ ಬಿಡುಗಡೆ ಮಾಡ್ತು, ಅದೇ ಕಾಯಿನ್ ಅನ್ನ ಇವತ್ತು ಪ್ರಶಸ್ತಿಗೆ ಉಪಯೋಗ ಮಾಡಲಾಗಿದೆ. ಅದರ ಜೊತೆಗೆ ಈ ಪ್ರಶಸ್ತಿ ಪ್ರತಿ ವರ್ಷ ಇನ್ನು ಮುಂದೆ ಕೊಡುವವರು ಸುಮಾರು 13 ಸೂಪರ್ ಸ್ಪೆಷಾಲಿಟಿ ಹೊಂದಿರುವಂತ ದವಾಖಾನೆಗಳನ್ನು ಹೊಂದಿರುವಂತ ನಮ್ಮ ಹರಜಾತ್ರಾ ಅಧ್ಯಕ್ಷರಾದ ಡಾಕ್ಟರ್ ಬಸವರಾಜ್ ವೀರಾಪುರ ಅವರು ಅವರ ಕುಟುಂಬದ ಹೆಸರಿನಲ್ಲಿ ಈ ವರ್ಷದಿಂದ ಇನ್ನು ಮುಂದೆ ಪ್ರತಿ ವರ್ಷನೂ ಕೊಡಲ್ಪಡುತ್ತಾರೆ. ಅವರಿಗೆ ಚಪ್ಪಾಳೆ ಮೂಲಕ ಅಭಿನಂದನೆ ಕೊಡೋಣ.
ಹರ ಜಾತ್ರಾ ಮಹೋತ್ಸವದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಮೊದಲ ಪಂಚಮಸಾಲಿ ಮಹಿಳೆ ಶ್ರೀಮತಿ ವೇದಾರಾಣಿ ದಾಸ್ನೂರವರು ಸನ್ಮಾನವನ್ನ ಸ್ವೀಕರಿಸಿ ತಮ್ಮ ನುಡಿಗಳನ್ನಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಹರ ಹರ ಮಹಾದೇವ. ಎಲ್ಲರಿಗೂ ಶರಣು ಶರಣಾರ್ಥಿ. ಹರ ಜಾತ್ರಾ ಮಹೋತ್ಸವ, ಕಿತ್ತೂರು ರಾಣಿ ಚೆನ್ನಮ್ಮನವರ ದ್ವಿಶತಮಾನ ವಿಜಯೋತ್ಸವ, ಜಗದ್ಗುರು ಶ್ರೀ ಡಾಕ್ಟರ್ ಮಹಾಂತ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವ ಹಾಗೂ ಹರಪೀಠಾಧ್ಯಕ್ಷ ಶ್ರೀ ಪೂಜ್ಯ ವಚನಾನಂದ ಮಹಾಸ್ವಾಮಿಗಳವರ ಅಷ್ಟಮ ವಾರ್ಷಿಕ ಪೀಠಾರೋಹಣ, ಈ ಎಲ್ಲವುಗಳ ಸಂಗಮದ ಈ ವಿಶಿಷ್ಟ ಸಂದರ್ಭದಲ್ಲಿ ಪೂಜ್ಯರಾದ ಈ ಪೀಠದ ಗುರುಗಳು ಹಾಗೂ ಉಪಸ್ಥಿತರಿರುವ ಎಲ್ಲ ಸನ್ಮಾನ್ಯರು, ಗಣ್ಯರು ಹಾಗೂ ನನ್ನ ಪಂಚಮಸಾಲಿ ಬಳಗದ ಎಲ್ಲ ಹಿರಿಯರಿಗೆ, ಬಂಧುಗಳಿಗೆ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರಿನಲ್ಲಿ ಕೊಡುತ್ತಿರುವ ಈ ಪ್ರಶಸ್ತಿಯನ್ನ ಪ್ರಥಮ ಬಾರಿಗೆ ನನಗೆ ಕೊಟ್ಟಿದ್ದು ತುಂಬಾ ಸಂತೋಷವಾಗಿದೆ. ಹಾಗಾಗಿ ಎಲ್ಲ ಬಾಂಧವರಿಗೆ ಹಾಗೂ ನನ್ನನ್ನು ಆಯ್ಕೆ ಮಾಡದ ಪೂಜ್ಯ ಗುರುಗಳಿಗೆ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನನ್ನ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ತಿಳಿಸುತ್ತೇನೆ. ಕಿತ್ತೂರು ಚೆನ್ನಮ್ಮ ಯಾರಿಗೆ ಗೊತ್ತಿಲ್ಲ? ತೊದಲುವ, ಮಾತಾಡುವ ಈ ಚಿಕ್ಕ ಮಕ್ಕಳ ಬಾಯಿಯಲ್ಲೂ ಕೂಡ ಹೇ ತ್ಯಾಕರೆ, ಮುಚ್ಚು ಬಾಯಿ, ನಿಮಗೇಕೆ ಕೊಡಬೇಕು ನಾವು ಕಪ್ಪ ಅಂತ ಕಿತ್ತೂರು ಚೆನ್ನಮ್ಮ ಹೇಳಿದ ಆ ಮಾತುಗಳು ಎಲ್ಲರ ಜನರ ನರನಾಡಿಗಳಲ್ಲಿ ಝೇಂಕರಿಸುತ್ತಿದೆ. ಹರ ಹರ ಮಹಾದೇವ ಎಂದು ಅವಳು ಯುದ್ಧಕ್ಕೆ ತೆರಳುವ ಆ ಘೋಷವಾಕ್ಯ ನಮ್ಮೆಲ್ಲರಿಗೂ ನಿಜವಾಗಿಯೂ ಮಂತ್ರವಾಗಿದೆ, ಮೈ ಮನಗಳನ್ನ ಪುಳಕಗೊಳಿಸುತ್ತಿದೆ. ಆಧುನಿಕ ಈಗಿನ ಸಮಕಾಲೀನ ಕಾಲದಲ್ಲಿ ಮಹಿಳೆಯರು ಕಿತ್ತೂರು ಚೆನ್ನಮ್ಮನನ್ನ ಅನುಕರಿಸಬೇಕಾಗಿರುವುದು ಬಹಳಷ್ಟಿದೆ. ಅವಳ ಘನತೆ, ಗೌರವ, ತ್ಯಾಗ ಹಾಗೂ ಪ್ರಭುತ್ವವನ್ನ, ಶೋಷಣೆಯನ್ನ, ಹೀಗೆ ದಬ್ಬಾಳಿಕೆಯನ್ನ ಯಾವ ಹಂಗಿಲ್ಲದೆ ವಿರೋಧಿಸುವ ಅವಳ ಗುಣವನ್ನು ನಾವೆಲ್ಲ ಕಲಿಯಬೇಕಾಗಿದೆ. ಹಾಗಾಗಿ ಇಂದಿಗೂ ಕೂಡ ಕಿತ್ತೂರು ಚೆನ್ನಮ್ಮನ ಹಲವಾರು ಘನತೆಯ ಗುಣಗಳನ್ನ ನಾವು, ವೀರಾವೇಶದ ಲಕ್ಷಣಗಳನ್ನ ನಾವು ಈಗಿನ ಮಹಿಳೆಯರು ಕಲಿಯಬೇಕಾಗಿದೆ. ನಾವು ಪಂಚಮಸಾಲಿ ಜನಾಂಗದವರು, ಕಾಯಕ ಯೋಗದ ಮೂಲದವರು, ಉಳುವ ಯೋಗಿಯ ಕುಟುಂಬದವರು ಅಂತ ನಾನಿವತ್ತು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕಾಯಕನೇ ನಮಗೆ ನಿತ್ಯ ಪೂಜನೀಯ. ಈ ಪಂಚಮಹಾಭೂತಗಳು ಏನಿದಾವೆ, ಗಾಳಿ, ನೀರು, ಆಕಾಶ, ಭೂಮಿ, ತೇಜಸ್ಸು, ಇವೆಲ್ಲವೂ ಕೂಡ ಇವನ್ನೇ ನಾವು ಪೂಜಿಸಿದವರು. ನಿಸರ್ಗವನ್ನ ಪೂಜಿಸಿದ ಈ ಜನಾಂಗಕ್ಕೆ ಜಯವಾಗಲಿ. ಯಾಕಂದ್ರೆ ನಾವು ಮದುವೆ ಸಮಾರಂಭ ಆಗಲಿ, ಇತರೆ ಯಾವುದೇ ಸಮಾರಂಭಗಳಾಗ್ಲಿ, ಈ ಪಂಚಮಹಾಭೂತಗಳನ್ನ ನಾವು ಪೂಜಿಸಿದ್ದೇವೆ. ಜೊತೆಗೆ ನಾವು ನಿಸರ್ಗ ಹಾಗೂ ಭೂಮಿಯ ಒಡನಾಟವೇ ನಮಗೆ ಬಹುಮುಖ್ಯ. ನಾವು ಕಾಯಕ ಜೀವಿಗಳಾಗಿರುವುದರಿಂದ ಗುರು, ಲಿಂಗ, ಜಂಗಮಕ್ಕೆ ನಾವು ಬಹುಮುಖ್ಯ ಒಂದು ಲಕ್ಷ್ಯವನ್ನು ಕೊಟ್ಟರೂ ಕೂಡ ಅವಕ್ಕೆಲ್ಲ ಬೇಕಾಗಿರುವುದು ಕಾಯಕ. ಹೀಗಾಗಿ ನಮಗೆ ಅಧ್ಯಾತ್ಮ ಏನಾದರೂ ಇದೆ ಅಂತಂದ್ರೆ ಅದು ಕಾಯಕದ ಅನುಭವದ ಮೇಲೆ ನಿಂತಿರುವ ಅನುಭವ. ಹಾಗಾಗಿ ಹಿರಿಯರೇ, ಬಂಧುಗಳೇ, ನಾವು ಮಾಡಬೇಕಾಗಿರುವುದು ಏನಂತಂದರೆ ಕಾಯಕಕ್ಕೆ ಪ್ರಾಧಾನ್ಯ ಕೊಡುವುದರ ಜೊತೆಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಜನಾಂಗದ ಅತ್ಯಂತ ಕೆಳಮಟ್ಟದಲ್ಲಿರುವ ಜನರನ್ನೆಲ್ಲ ಮೇಲಕ್ಕೆ ತರುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಈಗ ನಾವು ಬ್ರಿಟಿಷರ ವಿರುದ್ಧ ಹೋರಾಡುವಾಗ ಕಿತ್ತೂರು ಚೆನ್ನಮ್ಮ ಥ್ಯಾಕರೆ ಬಂದಾಗ ಏನ್ ಹೇಳ್ತಾಳೆ ಅಂದ್ರೆ, ಸಂಗೊಳ್ಳಿ ರಾಯಣ್ಣಗೆ ಹೇಳ್ತಾಳೆ, ನೀನು ಕಿತ್ತೂರು ಚೆನ್ನಮ್ಮನ ಬಾಗಿಲ ಕಾಯುವ ನಾಯಿ ಅಂತ ಹೇಳಿ. ಇಲ್ಲಿ ಬ್ರಿಟಿಷರ ಆ ಒಳ ತಂತ್ರಗಾರಿಕೆ ಒಡೆದಾಳುವ ನೀತಿಯನ್ನ ಗಮನಿಸಿದ ಕಿತ್ತೂರು ಚೆನ್ನಮ್ಮ ಏನ್ ಹೇಳಿದ್ಲು ಅಂತಂದ್ರೆ ಅವ್ರಿಗೆ, ಅವ ಸಂಗೊಳ್ಳಿ ರಾಯಣ್ಣ ನನ್ನ ಮಗ ಅಂತ ಹೇಳಿದ್ಲು. ಹೀಗಾಗಿ ಬಂಧುಗಳೇ, ನಾವು ಪಂಚಮಸಾಲಿ ಜನಾಂಗದವರು ಬೇರೆ ಯಾರನ್ನೂ ದ್ವೇಷಿಸುವುದಿಲ್ಲ, ಯಾರ ಜೊತೆಗೂ ಜಗಳ ಮಾಡೋದಿಲ್ಲ. ಆದ್ರೆ ನಾವು ಮಾಡೋದು ನಮ್ಮ ಅಣ್ತಮ್ಮರು ಕೂಡ. ಹೀಗಾಗಿ ದಯವಿಟ್ಟು ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಸಮಾಜದ ಇನ್ನೂ ಬೆಳೆಯಬೇಕಾಗಿರುವ ಜನರಿಗೆ ನಾವು ಒಂದು ಮಾರ್ಗವನ್ನ ಸೂಚಿಸೋಣ ಅಂತ ಹೇಳ್ತಾ, ನಮ್ಮ ಏನು ಅರಿವೇ ಗುರು ಅಂತ ಹೇಳ್ತೀವಿಲ್ಲ, ಅದು ನಮ್ಮ ತತ್ವವಾಗಿದೆ ಜನಾಂಗದವ್ರದ್ದು. ಅರಿವೇ ಗುರು ಅಂತಂದ್ರೆ ನಾವು ಏನನ್ನಾದ್ರೂ ಅರಿಕೋಬೇಕಂದ್ರೆ ಎಲ್ಲಾದ್ರೂ ಹೋಗ್ಬೇಕಾಗಿಲ್ಲ. ನಮ್ಮ ಮನಸ್ಸನ್ನ ನಾವು ಅರಿತುಕೊಂಡ್ರೆ ಯಾವುದು ಈ ಸಮಾಜದಲ್ಲಿ ಕೆಟ್ಟ, ಯಾವುದು ನಾವು ದುಶ್ಚಟಗಳಿಂದ ಮುಕ್ತವಾಗ್ಬೇಕು, ನಾವು ನಮ್ಮ ಪಥ ಯಾವುದು, ಈ ರೀತಿ ಎಲ್ಲ ಕಾಯಕದ ಜೀವನವನ್ನ ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ. ಆದ್ರೆ ನಮ್ಮ ಶರಣವರು ಅದಕ್ಕೂ ಮುಂದೆ ಒಂದು ಹೆಜ್ಜೆ ಹೋಗಿ ಏನ್ ಹೇಳ್ತಾರೆ ಅಂತಂದ್ರೆ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವವರು. ಹಾಗಾಗಿ ನಾವು ಉಳುವ ಯೋಗಿಯ ಬಳಗದವರಾಗಿರೋದ್ರಿಂದ ಈ ನಿಸರ್ಗದಲ್ಲಿರುವ ಎಲ್ಲವನ್ನು ಪೂಜಿಸುತ್ತಾ ಭೂತಾಯಿಯೇ ನಮ್ಮ ದೇವಿ ಎಂದು ಅರಿತ ನಿಸರ್ಗದ ಎಲ್ಲ ಜೀವಿಗಳನ್ನ ಪ್ರೀತಿಸ್ತಾ ಬಂದಿದೀವಿ. ನಾನು ಚಿಕ್ಕವಳಿದ್ದಾಗ ಹಳ್ಳಿ ಮೂಲದಿಂದ ಬಂದವಳು. ನಾವು ನೋಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ಪೂಜೆ ಮಾಡೋದು ದನನ, ಹೊಲನ, ಭೂಮಿನ. ನಾವು ಗಿಡ ಪೂಜೆ ಮಾಡಿದೀವಿ, ವೃಕ್ಷ ಪೂಜೆ ಮಾಡಿದೀವಿ, ಭೂಮಿ ಪೂಜೆ ಮಾಡಿದೀವಿ, ನೀರು ಪೂಜೆ ಮಾಡಿದೀವಿ, ನದಿ ಪೂಜೆ ಮಾಡಿದೀವಿ. ನಮಗಿಲ್ಲಿ ಏನಿದ್ರು ನಮ್ಮ ಜನಾಂಗಕ್ಕೆ ದೇವರು ಅನ್ನೋದು ಇತ್ತಂದ್ರೆ ಈ ನಿಸರ್ಗನೇ ದೇವರು. ಹೀಗಾಗಿ ನಾವು ನಿಸರ್ಗದ ಒಡಿಲಲ್ಲಿ ಬೆಳೆದವರು. ಮಹನೀಯರೇ, ಇವತ್ತು ನಾವು ದೇವರನ್ನ ಕಾಣೋದು ಹೆಂಗಂತಂದ್ರ ಅಗಮ್ಯ, ಅಗೋಚರ, ಅಪ್ರತಿಮ ಲಿಂಗವೇ ದೇವರು ಅಂತೇಳಿ ಈ ದೇಹವನ್ನೇ ದೇಗುಲವಾಗಿ ಪ್ರೀತಿಸಿದವರು. ಹಾಗಾಗಿ ಈ ದೇಹದ ಮೇಲೆ ಲಿಂಗವನ್ನು ಕಟ್ಟಿಕೊಂಡು ದೇಹವನ್ನ ಪ್ರೀತಿಸುತ್ತಾ ಈ ಒಂದು ವ್ಯಕ್ತಿಯಿಂದ ಸಮಷ್ಟಿವರೆಗೆ ನಾವು ಈ ಜನಾಂಗವನ್ನ ಮುಂದುವರಿಸಬೇಕಾಗಿದೆ. ನಾವು ಯಾರೋ ಪಂಚಮಸಾಲಿ ಕೆಲವೊಂದು ಜನ ಬೆರಳೆಣಿಕೆಯಷ್ಟು ಕೆಲವೊಂದು ಜನ ಮುಂದ್ ಬಂದಿದೀವಿ. ಆದ್ರೆ ಈ ಜನಾಂಗದಲ್ಲಿ ಬಹಳಷ್ಟು ಜನರು ಕೆಲಸ ಮಾಡ್ತಿದ್ದಾರೆ. ಅದು ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ನಿಸರ್ಗ ಕುರಿತು ಕೆಲಸ ಮಾಡ್ತಾ ಇದ್ದಾರೆ, ಚಿತ್ರಶಿಲ್ಪಿಗಳಿದ್ದಾರೆ, ಹೀಗೆ ಹಲವಾರು ಲಲಿತ ಕಲಾ ಮಾಧ್ಯಮಗಳಲ್ಲಿ ಹಲವಾರು ಜನ ಇದ್ದಾರೆ, ಶಿಕ್ಷಣದಲ್ಲಿ ಮುಂದುವರೆದಾರೆ. ಹಾಗಾಗಿ ಅವರನ್ನೆಲ್ಲರನ್ನೂ ವ್ಯಕ್ತಿಯಿಂದ ಸಮಷ್ಟಿವರೆಗೆ ನಾವು ಮುಂದೆ ತರಬೇಕಂತ ಎಲ್ಲ ಇಲ್ಲಿ ನೆರೆದಂತ ಎಲ್ಲ ಪೂಜನೀಯ ವ್ಯಕ್ತಿಗಳಿಗೂ ಗಣ್ಯಮಾನ್ಯರಿಗೂ ಹೇಳ್ತಾ ನನ್ಗೊಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ನಮಸ್ಕಾರ ಮಾತಾಡ್ತೀನಿ.
ವೀರರಾಣಿ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತರಾದ ವೇದಾರಾಣಿ ಅವರ ಅಭಿಮಾನದ ನುಡಿಗೆ ಧನ್ಯವಾದಗಳು. ಹರ ಜಾತ್ರಾ ಮಹೋತ್ಸವದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯವರ ದ್ವಿಶತಮಾನ ವಿಜಯೋತ್ಸವ ಹಾಗೂ ಲಿಂಗೈಕ್ಯ ಡಾಕ್ಟರ್ ಮಹಾಂತ ಶಿವಾಚಾರ್ಯ ಮಹಾಸ್ವಾಮಿಗಳ 13ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಕಾರ್ಯಕ್ರಮ ಶ್ರೀಯುತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಮುಖ್ಯಮಂತ್ರಿಗಳು, ಇವರಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹಾಗೂ ಮಹಾಂತ ಗುರುಗಳಿಗೆ ಪುಷ್ಪಾರ್ಚನೆ ಕಾರ್ಯಕ್ರಮ. ಎಲ್ಲ ಗಣ್ಯಮಾನ್ಯರು ಕೈ ಜೋಡಿಸಬೇಕೆಂದು ವಿನಂತಿ.
ಹರ ಹರ. ಜೋರಾಗಿ ಹೇಳ್ಬೇಕು ಎಲ್ಲರೂ. ಹೇಗೆ ಹೇಳ್ಬೇಕು ಅಂದ್ರೆ, ಇಲ್ಲಿ ಜೋರಾಗಿ ಎಲ್ಲರೂ ಆ ಕಡೆ ಈ ಕಡೆ ನೆರೆದಿಕ್ಕಿಂತ ಎಲ್ಲ ಬಂದ ಬಳಗದವರು ಎಲ್ಲರೂ ಬರ್ಬೇಕು. ಹರ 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 ಹರ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ವೀರರಾಣಿ ಕಿತ್ತೂರು ಚೆನ್ನಮ್ಮಂಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಂಗೆ.
ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೆ ಹಾಗೂ ಲಿಂಗೈಕ್ಯ ಮಹಾಂತ ಗುರುಗಳಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸಿಕೊಂಡಂತಹ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಮಾಜಿ ಮುಖ್ಯಮಂತ್ರಿಗಳು, ಇವರಿಗೆ ಹಾಗೂ ಗುರುವರಿಯರಿಗೆ ಹಾಗೂ ಗಣ್ಯಮಾನ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಪರಮ ಪೂಜ್ಯ ವಚನಾನಂದ ಮಹಾಸ್ವಾಮಿಗಳು ಈ ಹರಿಹರ ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠಕ್ಕೆ ಪೀಠಾರೋಹಣವನ್ನು ಮಾಡಿ ಈ ವರ್ಷ ಅಷ್ಟಮ ವಾರ್ಷಿಕ ಪೀಠಾರೋಹಣ ಕಾರ್ಯಕ್ರಮವನ್ನು ನಮ್ಮ ನಾಡಿನ ಹೆಮ್ಮೆಯನ್ನ ಪ್ರಥಮ ಬಾರಿಗೆ ವಿಶ್ವದಲ್ಲಿ ಬಸವಣ್ಣನವರ ವಚನಗಳನ್ನ ಕಂಪ್ಯೂಟರೀಕರಣಗೊಳಿಸಿ ತಮ್ಮ ಪಾಂಡಿತ್ಯವನ್ನ ವಿಶ್ವದೆಲ್ಲೆಡೆ ಪರಸಿದ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಕೆಲವೇ ವರ್ಷಗಳಲ್ಲಿ ನಾಡಿನ ಶ್ರೇಷ್ಠ ಮಠಗಳಲ್ಲಿ ಒಂದಾಗಿ ಮಾಡಿರ್ತಕ್ಕಂಥ ವಾಲ್ಮೀಕಿ ಗುರುಪೀಠದ ಪರಮ ಪೂಜ್ಯರು, ಕೇಂದ್ರ ಸಚಿವರು, ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ವಿ ಸೋಮಣ್ಣ ಸಾಹೇಬರು, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಗದಗ ಹಾವೇರಿ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ನಮ್ಮ ಶ್ರೀಪೀಠದ ಪರಮ ಭಕ್ತರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಈಗ ಅಷ್ಟಮ ಪೀಠಾರೋಹಣ ಕಾರ್ಯಕ್ರಮವನ್ನ ಅವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ವಿನವಿಸಿಕೊಳ್ತಾ ಇದ್ದೇನೆ.
ಹೌದಾ? ಸರಿ ಸರಿ ಸರಿ, ಆಯ್ತು ತಗೋ, ಆಯ್ತು ಆಯ್ತು. ಏ, ನಾವು ಹೋಗಲ್ಲ, ಎಲ್ಲ ಮನ್ಯಾಗ ಊಟ ಮಾಡ್ತೀವಿ.
ಈಗ ತಾನೇ ಆಗಮಿಸಿದ ನಮ್ಮ ಸಮಾಜದ ಹೆಮ್ಮೆಯ ಪುತ್ರ, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ವೀರಣ್ಣ ಕಡಾಡಿ ಅವರು ಆಗಮಿಸಿದ್ದಾರೆ.
ತುಂಬ ಐತೆ.
ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಉತ್ಪೂರ್ವಕವಾದಂತ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹೇಳು. ನಾವು ಮನ್ಯಾಗ ಬಿಸಿಲಾಗ ಎದಕ್ಕೆ ಹೋಗ್ತೀವಿ? ಭಾರಿ ಬಿಸಿಲೈತಿ. ಹೌದಾ? ಸಿಕ್ಕಾಪಟ್ಟೆ ಬಿಸಿಲೈತಿ. ನಾವು ಮಠದಾಗ ಇದೀನಿ, ಆರಾಮದಾರ. ಇಲ್ಲ ಇಲ್ಲ, ಅವರೆಲ್ಲ ಮನ್ಯಾಗ ಅದಾರ. ನಾವು ನಮ್ಮ ಪಾಟೀಲ್ರು, ಸಿದ್ದಣ್ಣ, ಯೋಗೇಶ, ಸಿದ್ದಣ್ಣ ಎಲ್ಲ ಯೂನಿವರ್ಸಿಟಿಗೆ ಏನು ಬಂದಿಲ್ಲ. ಅಲ್ಲಿ ಕೂಲಂಬಿಗೆ ಬಂದಿದ್ವಿ. ಫೋನ್ ಮಾಡಿದ್ವಿ ಸಿದ್ದಣ್ಣ ಎತ್ತಲಿಲ್ಲಪ್ಪ ಫೋನ್. ಅದಕ್ಕೆ ನಿನಗೆ ಫೋನ್ ಮಾಡಿದ್ದೆ, ಸಿದ್ದಣ್ಣ ಮಾಡಿದ್ನಂತ ನಿನಗೆ. ಹೌದಾ?
ಹರ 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 ಹರ. ಯೋಗ ಸಿಂಹಾಸನಾಧೀಶ್ವರ ವರಪೀಠ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಚನದ ಮಹಾಸ್ವಾಮಿಗಳವರಿಗೆ, ಅಷ್ಟಮ ವಾರ್ಷಿಕ ಪೀಠಾರೋಹಣದ ಮಹಾಸ್ವಾಮಿಗಳಿಗೆ, ಅಷ್ಟಮ ವಾರ್ಷಿಕ ಪೀಠಾರೋಹಣ ಮಹಾಸ್ವಾಮಿಗಳಿಗೆ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಹರ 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 ಹರ. ಶ್ರೀ ವಚನಾನಂದ ಮಹಾಸ್ವಾಮಿಗಳಿಗೆ, ಶ್ರೀ ವಚನಾನಂದ ಮಹಾಸ್ವಾಮಿಗಳಿಗೆ, ಶ್ರೀ ವಚನಾನಂದ ಮಹಾಸ್ವಾಮಿಗಳಿಗೆ, ಶ್ರೀ ವಚನಾನಂದ ಮಹಾಸ್ವಾಮಿಗಳಿಗೆ ಹರ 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 ಹರ. ಜೈ ಚೆನ್ನಮ್ಮ.
ಹರ ಪೀಠಾಧ್ಯಕ್ಷರಾದಂತಹ ಯೋಗ ಸಿಂಹಾಸನಾಧೀಶ್ವರ ಶ್ರೀ ವಚನಾನಂದ ಮಹಾಸ್ವಾಮೀಜಿಗಳ ಅಷ್ಟಮ ವರ್ಷದ ಪೀಠಾರೋಹಣ ಕಾರ್ಯಕ್ರಮಕ್ಕೆ ಕೈಜೋಡಿಸಿದಂತಹ ಸರ್ವರಿಗೂ ಧನ್ಯವಾದಗಳು. ಎಲ್ಲರೂ ಅವರ ಆಸನಗಳಲ್ಲಿ ಆಸೀನರಾಗಬೇಕೆಂದು ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಒಂದು ನಿಮಿಷ, ಎಲ್ಲರೂ ಮೈಕ್ ಬಿಡ್ರಿ.
ಹರ ಜಾತ್ರಾ ಮಹೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಹರ ಪೀಠಾಧ್ಯಕ್ಷರಾದ ಶ್ರೀ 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 ವಚನಾನಂದ ಮಹಾಸ್ವಾಮೀಜಿಗಳಿಂದ ಈಗ ಹರ ಸಂದೇಶವನ್ನ ಕೇಳುವಂತಹ ಸಮಯ.
ಸ್ವಲ್ಪ ಸ್ಟ್ಯಾಂಡಿಂಗ್ ಮೈಕ್ ಕೊಡಪ್ಪ.
ಎಲ್ಲ ಭಕ್ತಾದಿಗಳು ಗುರುಗಳಿಗೆ ಒಂದು ಕಾರ್ಡ್ಲೆಸ್ ಮೈಕ್ ಪ್ಲೀಸ್. ದಯಮಾಡಿ ಎಲ್ಲ ಸದ್ಭಕ್ತರು ಶಾಂತ ರೀತಿಯಿಂದ ಕುಳಿತುಕೊಂಡು ಶ್ರೀ ಶ್ರೀ ವಚನಾನಂದ ಮಹಾಸ್ವಾಮೀಜಿಗಳು ಇದೀಗ ತಾನೇ ಅಷ್ಟಮ ವರ್ಷದ ಪೀಠಾರೋಹಣವನ್ನ ನೆರವೇರಿಸಿಕೊಂಡಿದ್ದಾರೆ.
ಏನ್ ಪಾಪ ಸೋಮಣ್ಣ ಟೈಮ್ ಆಗೈತಿ, ಅವ್ರು ಮಾತಾಡಿ ಹೋಗ್ಬೇಕು, ಅವ್ರು ಬಿಡ್ತಾ ಇಲ್ಲ.
ಅವರಿಂದ ಹರ ಸಂದೇಶ ಕಾರ್ಯಕ್ರಮ.
ಅವರೆಲ್ಲ ಸುಮ್ಮನೆ ಸರ್ ಶೆಡ್ಯೂಲ್ಡ್ ಏನೋ ಫೋಟೋ ಫೋನ್ನೇ ನೋಡ್ಕೊಂತಿತ್ತು.
ಎಲ್ಲರೂ ಸ್ವಲ್ಪ ಎಲ್ಲ ಕೆಳಗೆ ಕುತ್ಕೊಳ್ಳಿ. ಬನ್ನಿ ತೇಜಸ್, ಮೈ ಮುಟ್ಟಲ್ಲ. ಹಾ,
ಶಿವಣ್ಣವ್ರು ಬಂದ್ಬಿಟ್ರು.
ವೇದಿಕೆಯವರು ಬಿಟ್ಟು
ಶಿವಣ್ಣ ಬಂದ್, ನಿಮ್ಮ ಶಿವಣ್ಣವ್ರು ನಮ್ಮ ಅಡಿಗೆ ಮಾಡ.
ಸ್ವಲ್ಪ ಎಲ್ಲ ಸ್ವಲ್ಪ ಎದ್ದೇಳ್ರಿ. ನೀವು ವೇದಿಕೆಯವರು ಬಿಟ್ಟು ಎಲ್ಲ ಎದ್ದೇಳ್ರಿ. ಸ್ವಲ್ಪ ಸ್ವಲ್ಪ ಕೈ ಕೈ ಹಿಡ್ಕೊಳ್ರಿ, ಹಿಂಗ್ ಸ್ಟ್ರೆಚ್ ಮಾಡ್ರಿ. ಮೇಲೆ ತುದಿ ಮೇಲೆ ನಿಂತ್ಕೊಳ್ಳಿ ಎಲ್ಲರೂ. ಆಳ ಉಸಿರು ತೆಗೆದುಕೊಳ್ರಿ. ವಾಪಸ್ ಬನ್ನಿ. ಇನ್ನೊಂದ್ಸಲ ಸೋಗಿ ಶಾಂತಕುಮಾರ್ ಅವರು, ವೆರಿ ಗುಡ್. ನಿಧಾನ ಎಡಗಡೆ ಬಾಗಿ, ಬಲಗಡೆ ಬಾಗಿ. ಇನ್ನೊಂದ್ಸಲ ಉಸಿರು ತೆಗೆದುಕೊಳ್ತಾ ಬಲಗಡೆ ಬಾಗಿ, ಉಸಿರು ತೆಗೆದುಕೊಳ್ತಾ ಎಡಗಡೆ ಬಾಗಿ. ಕೈಗಳ ಮೇಲೆ ತೆಗೆದುಕೊಳ್ಳಿ, ಓಪನ್ ಕ್ಲೋಸ್ ಮಾಡಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜೋರಾಗಿ ಮಾಡಿ. ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಏಕಕಾಲಕ್ಕೆ ಎಲ್ಲರೂ ಚಪ್ಪಾಳೆ ತಟ್ಟಿ. ಹರ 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 ಹರ. ಎಲ್ಲರೂ ಕುತ್ಕೊಳ್ಳಿ. ಒಂದು ನಿಮಿಷ ಎಲ್ಲರೂ ಹರ ಧ್ಯಾನವನ್ನ ಮಾಡೋಣ. ಎಲ್ಲ ಶಾಂತರಾಗ್ರಿ. ಪಿನ್ ಡ್ರಾಪ್ ಸೈಲೆನ್ಸ್ ಆಗ್ಬೇಕು. ಎಲ್ಲ ಯಾರು ಮಾತಾಡ್ಲಿಕ್ಕೆ ಹೋಗ್ಬೇಡಿ ಹಿಂದ್ಗಡೆ. ಎಲ್ಲ ವೇದಿಕೆ ಮೇಲೆ ಇದ್ದವರು ಪ್ರಕಾಶ್ ಪಟೇಲ್ ಎಲ್ಲ ಕೆಳಗೆ ಕೂತ್ಕೊಳ್ರಿ. ಪ್ರತಿಯೊಬ್ಬರು ಕೆಳಗೆ ಕೂತ್ಕೊಳ್ಳಿ. ಕಣ್ಣುಗಳು ಮುಚ್ಕೊಳ್ಳಿ.
ಮನಸ್ಸಿನ ಎಲ್ಲ ಆಲೋಚನೆಗಳು, ವಿಚಾರಗಳನ್ನು ಹೊರಗಡೆ ಹಾಕಿ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶ ಎಂಬ ಭಾವ ಇರಲಿ. ನಾವು ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ಇಂದು ಮಕರ ಸಂಕ್ರಾಂತಿ. ಸೂರ್ಯ ತನ್ನ ಪಥವನ್ನ ಬದಲಾವಣೆ ಮಾಡ್ತಾ ಇದ್ದಾನೆ. ಹಾಗೆಯೇ ನಾವು ಕೂಡ ನಮ್ಮ ಪಥವನ್ನ ಬದಲಾವಣೆ ಮಾಡಬೇಕು. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕೆಯ. ಅಜ್ಞಾನದಿಂದ ಜ್ಞಾನದ ಕಡೆಗೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಎಂಬ ಬಸವಣ್ಣವರ ವಚನವಾಣಿಯಂತೆ ನಿಧಾನವಾಗಿ ಉಸಿರನ್ನು ಹೊರಹಾಕಿ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳು, ನೋವುಗಳು, ದುಃಖಗಳು ದೂರವಾಗಲಿ ಅಂತೇಳಿ ಉಸಿರು ತೆಗೆದುಕೊಳ್ತಾ ನಿಮ್ಮೊಳಗೆ ಸುಖ, ಶಾಂತಿ, ಆನಂದ, ಜೀವನೋತ್ಸಾಹ ಪ್ರವೇಶವಾಗಲಿ ಅಂತೇಳಿ ಭಾವಿಸ್ತಾ ಆಳವಾಗಿ ಉಸಿರು ತೆಗೆದುಕೊಳ್ಳಿ. ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಶಮೆ ದಮೆ ಶಾಂತಿ ಸೈರನಿರಲು ಸಮಾಧಿಯ ಹಂಗೆ ಕೈಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ ಚನ್ನ ಮಲ್ಲಿಕಾರ್ಜುನ. ಕೇವಲ ಉಸಿರನ್ನು ಗಮನಿಸ್ತಾ ಹೋಗಿ. ನಿಧಾನವಾಗಿ ಕೈಗಳು ಮುಗಿದುಕೊಳ್ಳಿ. ಎಲ್ಲರೂ ಏಕಸ್ವರದಲ್ಲಿ ಈ ಹರಪೀಠದಲ್ಲಿ ಓಂಕಾರದ ಝೇಂಕಾರ ಏಕಸ್ವರದಲ್ಲಿ ತಾವು ಹೇಳಬೇಕು. ಆಳ ಉಸಿರು ತೆಗೆದುಕೊಳ್ಳಿ. ಪುನಃ ಮತ್ತೊಮ್ಮೆ.
ನಾ ಹೇಳ್ದಂಗೆ ಹೇಳಿ. ಹರ ಬಸವಾಯ ನಮಃ, ಗುರು ಬಸವಾಯ ನಮಃ, ಶಿವ ಬಸವಾಯ ನಮಃ, ಕಾಲಹರ ಬಸವಾಯ ನಮಃ, ಕರ್ಮಹರ ಬಸವಾಯ ನಮಃ, ಶಿಕ್ಷಾ ಗುರುವೇ, ದೀಕ್ಷಾ ಗುರುವೇ, ಮೋಕ್ಷ ಗುರುವೇ, ಗುರುವಿನ ಗುರುವೇ, ಪರಮ ಗುರುವೇ, ಪರಮಾರಾಧ್ಯರ ಬಸವಾದಿ ಪ್ರಮತರ ಗುರು ಮಹಾಂತರ ಪಾದ ಪದ್ಮಗಳಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ನಿಧಾನವಾಗಿ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ನೋವು ದುಃಖ ದೂರವಾಗಲಿ, ಬದುಕು ಹಸನಾಗಲಿ, ಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗುವಂತಾಗಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿ ನಿಧಾನವಾಗಿ ಕಣ್ಣು ತೆರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲರೂ ಹೇಳಿ ಶರಣು ಶರಣಾರ್ಥಿ. ಸಿರಿ ಬಂದೊದಗಿ ತಂದು ಹಿರಿದಾಗಿ ಹಿಗ್ಗಬೇಡ, ಸಿರಿ ಸಂತೆಯ ಮಂದಿ ಕಂಡಯ್ಯ, ಇದ ನೆಚ್ಚಿ ಕಡೆಬೇಡ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವ. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವ ಒಂದು ಸಮಾಜ ಹೇಗಿರಬೇಕು, ಒಂದು ಪೀಠ ಹೇಗಿರಬೇಕು, ಒಬ್ಬ ಗುರು ಜಗದ್ಗುರು ಹೇಗಿರಬೇಕು ಅನ್ನೋದಕ್ಕೆ ನಮಗೆ ತಾಜಾ ಉದಾಹರಣೆ ಇವತ್ತು ಸಿದ್ಧಗಂಗಾ ಮಹಾಸ್ವಾಮೀಜಿಯವರು, ಸಿದ್ದೇಶ್ವರ ಮಹಾಸ್ವಾಮೀಜಿಯವರು, ಉಡುಪಿಯ ಪೇಜಾವರ ಮಹಾಸ್ವಾಮೀಜಿಯವರು, ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು, ಇವರೆಲ್ಲರೂ ಇಲ್ಲದಂತಹ ಸಂದರ್ಭದಲ್ಲಿ ಆ ಸ್ಥಾನವನ್ನು ತುಂಬುವ ಏಕೈಕ ಗುರುಗಳು ನಮ್ಮ ನಡುವಿರುವುದು ಅಂತಂದ್ರೆ ನಮ್ಮ ಸಿರಿಗೆರೆಯ ಜಗದ್ಗುರು ಮಹಾಸ್ವಾಮೀಜಿಯವರು. ಈ ಹರ ಜಾತ್ರೆ, ಈ ಕಲ್ಪನೆ ಬಂದದ್ದೇ ಒಂದು ವಿಶೇಷ.
ಒಂದು ಸಮಾಜ ಹೇಗಿರಬೇಕು, ಹೇಗೆ ಬಸವಣ್ಣವರು ಕುಲ 18 ಸಮುದಾಯಗಳ ಕಟ್ಟಿಕೊಂಡು ಅನುಭವ ಮಂಟಪದ ಮೂಲಕ ಜಗತ್ತಿಗೆ ಇವ ನಮ್ಮವ ಇವ ನಮ್ಮವ ಸಂದೇಶ ಸಾರಿದಂತ ಬಸವಣ್ಣವರು ಆ ಹಾದಿಯೊಳಗ ಸುತ್ತು ಕಟ್ಟಿ ಸಮಾಜವನ್ನ ಕಟ್ಟಬೇಕು ಅಂಥೇಳಿ ನಾನು ಯೋಗವನ್ನು ಹೇಳ್ಕೊಂಡು ಆರಾಮಾಗಿದ್ದೆ. ಯೋಗವನ್ನು ಹೇಳೋದು ಬಹಳ ಸುಲಭ, ನಿಮ್ಗೆಲ್ಲ ಬಹಳ ಸುಲಭ ಅನಿಸ್ತಿಲ್ಲ. ಆದ್ರೆ ಸಮಾಜ ಕಟ್ಟುವುದು ಸುಲಭವಲ್ಲ. ಇದಕ್ಕೆ ಸಾಕಷ್ಟು ಇದು ಹೇಗಂತಂದ್ರೆ, ಭಕ್ತಿ ಎಂಬುದು ಗರಗಸದಂತೆ ಹೋಗುತ್ತ ಕೊಯ್ಯುವುದು ಬರುತ್ತ ಕೊಯ್ಯುವುದು ಅಂತ ಹೇಳ್ತಾರೆ. ಹಂಗ ಸಮಾಜ ಕಟ್ಟುವುದಂತಂದ್ರೆ ಹಂಗೇನೆ, ಇದು ಹೋಗುತ್ತನೂ ಕೊಯ್ತದ ಬರುತ್ತ ಕೊಯ್ತದ. ಇದಕ್ಕೆ ಈ ಸಮಾಜ ಹೆಂಗ ಕಟ್ಟಬೇಕು ಅಂತ ಹೇಳಿ ಅದಕ್ಕೆ ನನಗೆ ಮಾರ್ಗದರ್ಶನ ಮಾಡಿದವರು ಅಂತಂದ್ರೆ ನಮ್ಮ ವಾಲ್ಮೀಕಿ ಮಹಾಸ್ವಾಮೀಜಿಯವರು. ಅವರು ಬಂದ ಕೆಲವೇ ವರ್ಷಗಳಲ್ಲಿ ಇಡೀ ವಾಲ್ಮೀಕಿ ಸಮುದಾಯವನ್ನ ವಾಲ್ಮೀಕಿ ಜಾತ್ರೆಗಳ ಮೂಲಕ ನಾವು ಅವರು ಇವತ್ತು ನಿನ್ನೆಯವರಲ್ಲ. ಅವರು ವಾಲ್ಮೀಕಿ ಸಮಾಜದವರು ಅಂತ ನನಗೂ ಗೊತ್ತಿರಲಿಲ್ಲ, ನಾವು ಹರಪೀಠದ ಹರ ಸಮುದಾಯದವರು ಅಂತ ನಮಗೂ ಗೊತ್ತಿರಲಿಲ್ಲ. ನಾವು ಏನೂ ಗೊತ್ತಲ್ಲ ಇಲ್ಲದಂತಹ ಸಂದರ್ಭದಲ್ಲಿ ನಾವು ಇಬ್ಬರು ಗೆಳೆಯರು. ಅದು ಯೋಗ ಯೋಗ ಇಬ್ಬರು ಹರಿಹರ ಕ್ಷೇತ್ರದಲ್ಲೇ ಇದ್ದೇವೆ. ಇವತ್ತು 2007ನೇ ಇಸ್ವಿಯಲ್ಲಿ ಪ್ರತಿಭಾ ಸಿಂಗ್ ಪಾಟೀಲ್ ಅವರು ಚೆನ್ನಮ್ಮನ ಮೂರ್ತಿಯನ್ನ ದೆಹಲಿಯಲ್ಲಿ ಅನಾವರಣ ಮಾಡಿದ್ರು. ಅದು 2007 ನಂತರ ಅಲ್ಲಿ ಯಾರು ಕೂಡ ಚೆನ್ನಮ್ಮನಿಗೆ ಹಾರ ಹಾಕದಾಗ್ಲಿ ಚೆನ್ನಮ್ಮ ಜಯಂತಿಯನ್ನ ಮಾಡ್ತಾ ಇರ್ಲಿಲ್ಲ. 25 ವರ್ಷಗಳ ನಂತರ ಮತ್ತೆ ಆ ಚೆನ್ನಮ್ಮನ ಜಯಂತಿ ಮಾಡಬೇಕೆ ಯಾರು ಬಂದ್ರು ಅಂತಂದ್ರೆ ನಮ್ಮ ಸೋಮಣ್ಣವರೇ ಬರಬೇಕಾಯಿತು. ಹೇಗೆ ಈ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರು ನೋಡಿದ ತಕ್ಷಣನೇ ಅವ್ರ ವಯಸ್ಸು ಆಗಿಲ್ಲ, ಸದಾ ಉತ್ಸಾಹ, 75ರ ಬದುಕು ವಯಸ್ಸಿನಲ್ಲಿ ಕೂಡ ಉತ್ಸಾಹದ ತೇಜಸ್ಸಾಗಿರುವಂತವರು ನಮ್ಮ ನರೇಂದ್ರ ಮೋದಿ ಹೆಂಗೇನೋ ಹಾಗೆ ಹೆಂಗೆ ನರೇಂದ್ರ ಮೋದಿಜಿಯವರು ವಯಸ್ಸಾಗಂಗಿಲ್ಲೋ ಹಂಗ ನಮ್ಮ ನಾಡಿನ ನರೇಂದ್ರ ಮೋದಿ ಅಂತಂದ್ರೆ ನಮಗ ವಿ ಸೋಮಣ್ಣ ಅವರಿಗೆ ವಯಸ್ಸಾಗ.